ಆಳಂದ ತಾಲೂಕಿನ ಜಳಕಿ ಗ್ರಾಮದಲ್ಲಿ ಆರಾಧ್ಯ ದೇವರಾದ ಶ್ರೀ ಭೋಗೇಶ್ವರ ದೇವರ ಪ್ರತಿ ವರ್ಷದಂತೆ ಈ ವರ್ಷವೂ ಪಲ್ಲಕ್ಕಿ ಮಹೋತ್ಸವವನ್ನು ಬಹು ವಿಜೃಂಭಣೆಯಿಂದ ಜರುಗಿತು.
ಕಲಬುರಗಿ ಜಿಲ್ಲೆ ಆಳಂದ್ ತಾಲೂಕಿನ ಸುಕ್ಷೇತ್ರ ಹಿರೇಜಳಕಿ ಎಂದೇ ಖ್ಯಾತಿಯಾಗಿರ್ತಕ್ಕಂಥ ಶ್ರೀ ಭೋಗೇಶ್ವರ ನಾಮಾಂಕಿತವನ್ನು ಮೊದಲು ಮಾಡಿಕೊಂಡು, ಭೋಗೇಶ್ವರ ಜಳಕಿಯನ್ನೇ ಪ್ರಸಿದ್ಧವಾಗಿಡಿಕೊಂಡು, ಶ್ರೀ ಕೆಂಬಾವಿಯ ಭೋಗಲಿಂಗನ ಪಲ್ಲಕ್ಕಿ ಮಹೋತ್ಸವವನ್ನು ಇವತ್ತಿನ ದಿನ ನಮ್ಮ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವಿಶೇಷತೆ ಏನೆಂದರೆ, ಹಾವು ಕಡಿದ ನಂತರ ವಿಷಸರ್ಪವನ್ನು ನೆತ್ತಿಗೇರಿದರೂ ಕೂಡ ಆ ವಿಷಸರ್ಪವನ್ನು ಕ್ಷಣಾರ್ಧದಲ್ಲಿ ಅದನ್ನು ಪರಿಹಾರ ಮಾಡ್ತಕ್ಕಂಥ ಶಕ್ತಿಯನ್ನು ಶ್ರೀ ಭೋಗಲಿಂಗೇಶ್ವರ ಗದ್ದುಗೆಯಲ್ಲಿ ಇರ್ತಕ್ಕಂಥದ್ದನ್ನು ವಿಶೇಷತೆಯನ್ನು ನಮ್ಮ ದೇವರಲ್ಲಿದೆ. ಅದೇ ನಂತರ ಇಲ್ಲಿ ನಮ್ಮ ಗ್ರಾಮದಲ್ಲಿ ಹಾವು ಕಡಿದ ನಂತರ ಯಾರಿಗೂ ಕೂಡ ಮುಟ್ಟಲಾರದೆ, ಸ್ತ್ರೀಯರಿಗೂ ಹಾಗೂ ಇನ್ನಿತರ ಯಾರಿಗಾದರೂ ಮುಟ್ಟಲಾರದೆ ನೇರವಾಗಿ ಶ್ರೀ ಭೋಗಲಿಂಗೇಶ್ವರ ದೇವಸ್ಥಾನದಲ್ಲಿ ಬಂದು ಪೂಜಾರಿ ಅರ್ಚಕರ ನಂತರ ಒಂದು ಕೊಡ ನೀರನ್ನು ಹಾಕಿ.